ನೀವೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನೆಗಳ ಇಂದು. ಆರಾಧಿಸುರ ಆರಾಧಿಸು ರಾಜರತ್ನರು ನಮ್ಮ ಉಗ್ರೇಶಣ್ಣನವರು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆ ಆಗಲಿ ಆಟವೇ ನಿಲ್ಲದು ಎಂದು ಆಟವಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವ ತೋರದು ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ ಆಕಾಶ ನೋಡದ ಕೈಯು ನಿನದು, ಪ್ರೀತಿ ಹಂಚಿರುವ ಜೊತೆಗಿರು ನೀವು ಅಪ್ಪನ ಹಾಗೆ. ಅಣ್ಣೆಲೆ ಕಾಯೋ ವಿನಯದಿ ಹೀಗೆ, ನಿಮ್ಮನು ಪಡೆದ ನಾವು ಪುನೀತ ಬಾಳಿನ ಗುಣಗುತ. ಉಗ್ರೇಶಣ್ಣ ಬಾಳಿನ ಗುಣಗುತ ಆಡಿಸಿಯೇ ನೋಡು ಬೀಳಿಸಿಯೇ ನೋಡು ಎಂದು ಸೋಲದು ಸೋತು ತಲೆಯ ಬಾಗದು.
ಅಣ್ಣ, ಒಂದ್ ನಿಮಿಷ. ಉಗ್ರೇಶನ ಅಭಿಮಾನ ಮಾಡ್ಕೊಂಡು ಅಂತ ನೀನ್ ಹೇಳ್ಬಿಡು.
ದಯಮಾಡಿ ಸಂತೋಷದ ಕಾರ್ಯಕ್ರಮ ಶಿಸ್ತಿರ್ಬೇಕು, ದಯಮಾಡಿ ಶಿಸ್ತಿರ್ಲಿ, ನೂಕು ನೂಕಲು ಬೇಡ. ತುಂಬಾ ಸಮಯ ಇದೆ, ತುಂಬಾ ಸಮಯ ಇದೆ. ತಾನೇ ಉರಿದು ನಾಡಿಗೆ ಬೆಳಕು ಕೊಟ್ಟ ದೀಪವಿದು ಅಪ್ಪು ಅನ್ನೋ ದೀಪವು.
ಆಡಿಸುವಾತನ ಕರುಣೆಯ ಮೇಲೆ ನಮ್ಮಯ ಪಾತ್ರವು, ಸಮಯದ ಸೂತ್ರ ಅವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಂದೇ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಆರು ಉಗ್ರೇಶಣ್ಣ ಒಬ್ಬರು.
ಪಾ ಪಾ ಪಾ.